ನಮಸ್ಕಾರ, Kadamba News ನ ಪೊಲಿಟಿಕಲ್ ಬಿಗ್ ಬ್ರೇಕಿಂಗ್ ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್.
basavakalyanದಲ್ಲಿ ಸಿಎಂ ಅಭಿನಂದನಾ ಸಮಾರಂಭ, ಅನ್ನದಾತನ ಗೋಳು ಕೇಳುವವರು ಯಾರು? ಬೀದರ್ ಜಿಲ್ಲೆಗೆ ಸರ್ಕಾರ ಕಡೆಗಣನೆ, ರೈತರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ರೈತರ ಸಮಸ್ಯೆ ಕೇಳಲು 5 ನಿಮಿಷ ಸಮಯವಿಲ್ಲವೇ ಸಿಎಂಗೆ ಎಂದು ರೈತರು ತಮ್ಮ ಗೋಳನ್ನು ಹೇಳ್ಕೊಳ್ತಿದ್ದಾರೆ. ಹಾಗಾದ್ರೆ ಈ ಅನ್ನದಾತನ ಗೋಳು ಯಾರ ಮುಂದೆ ಹೇಳ್ಕೊಳ್ಬೇಕು? ರಾಜ್ಯದ ಮುಖ್ಯಮಂತ್ರಿ siddaramaiahನವರೇ ಈ ಅನ್ನದಾತರಿಗೆ ಸಮಯ ಕೊಡದೆ ಇದ್ಮೇಲೆ ಇವರು ತಮ್ಮ ಸಮಸ್ಯೆಯನ್ನ ಯಾರ ಮುಂದೆ ಹೇಳ್ಕೊಳ್ಬೇಕು? ಬೀದರ್ನಲ್ಲಿ ಫೆಬ್ರವರಿ ತಿಂಗಳಲ್ಲಿ ಕಬ್ಬು ಮಾರಾಟ ಮಾಡಿದ್ರು ಕೂಡ ಇಲ್ಲಿಯ ತನಕ ರೈತರ ಖಾತೆಗಳಿಗೆ ದುಡ್ಡು ಬಂದಿಲ್ಲ. ಹಾಗಾದ್ರೆ ಸಿಎಂ siddaramaiah ಈ ಬಾರಿಯಾದರೂ ರೈತರ ಸಮಸ್ಯೆಗಳಿಗೆ ಏನು ಈ ಬಾರಿಯಾದರೂ ಉತ್ತರ ಕೊಡ್ತಾರಾ? ರೈತರ ಸಮಸ್ಯೆಗಳ ಕಡೆ ಗಮನ ಹರಿಸ್ತಾರ? ರೈತರಿಗೆ ಈ ಸಲವಾದರೂ ಭೇಟಿ ಆಗ್ತಾರಾ ಅನ್ನೋದು ಕಾದು ನೋಡ್ಬೇಕು.
ಅವ್ರು ಗಾಡಿ ಕುಂತು ಕಿಟಕಿ ತಗೊಂಡು ಹೋಗ್ಬಿಡ್ತಾರ.
ಈಗ ತಗೊಂಡೋದ್ರೆ ಏನ್ ಇದು ಇರ್ತದೆ?
ಇವನ್ ಫೋಟೋನು ಬರಲ್ಲ, ನಿಮ್ಮ ಮಾತು ಅವ್ರು ಕೇಳಲ್ಲ, ಅವ್ರ ಮಾತು ನಿಮ್ಗೆ ಕೇಳಲ್ಲ.
ಸರ್ ಫೋಟೋ ಬೇಕಾಗಿಲ್ಲ ಸರ್.
ಅಲ್ಲ, ನಿಮ್ ವಿಷಯ ಅವ್ರಿಗೆ
ನಮಗ್ ಫೋಟೋ ಬೇಕಾಗಿಲ್ರಿ ಸರ್.
ಅಲ್ಲಲ್ಲ, ಅಂದ್ರೆ
ತಿಳಿಬೇಕೋ ಬೇಡ?
ನಮಗ ನಮ್ಮ ಮಾಲ್ ಒಯ್ದಾರ, ದುಡ್ಡು ಕೊಡ್ತಾ
ಸರ್ ತಿಳಿತದಂತೆ ಮೊದಲ
ಆಗಂಗಿಲ್ರಿ.
ಇಲ್ಲ ಅಂತೇಳಿ ನಾವು ಇದು
ನಾ ಹೇಳ್ತೀನಿ ಕೇಳಿ, ನೀವು ಕೇಳಿ.
ಅದನ್ನ ನಿಮ್ಗೆ ಸಾಹೇಬ್ರ ಗಮನಕ್ಕೆ ತರ್ಬೇಕಲ್ಲ.
ಲಾಸ್ಟ್ ಟೈಮ್ನು ನಾವು ನೀವು ಹೋದ್ರಿ, ಉಳ್ದೋರ್ಗೆ ಎಷ್ಟೊತ್ತನ ನಿಲ್ಲಿಸಿ ಮಾತಾಡಿಸಿ ಎಲ್ಲಾನು ಡಿಸ್ಕಷನ್ ಆಯ್ತು.
ಯಾವತ್ತು ನಮ್ಮ ಹಿಸ್ಟ್ರಿ ಒಳಗೆ ಬೀದರ್ ಜಿಲ್ಲೆದ ಇತಿಹಾಸ ರೈತ ಸಂಘ ಹೋರಾಟದಾಗ ಆಮೇಲೆ ಭೇಟಿಯಾಗಿದ್ದ ಇತಿಹಾಸ ಇಲ್ಲೇ ಇಲ್ಲ.
ಅದಕ್ಕೆ ಈ ಸರಿ ನಮಗ
ನಾವು ಕೊಡಲ್ಲ, ಇವತ್ತು ಕೊಡಲ್ಲ ಸರ್. ನಮ್ದು ಇಲ್ಲೇ ಇಲ್ಲ, ಇಲ್ಲ ಇಲ್ಲ ಸಾರಿ, ಅದು ಇಲ್ಲ, ಅದು ಪಾಯ ಆಗ್ಬೀಳಕು.
ನಾವೀಗ ನೋಡಿ ಇನ್ನೊಂದು ಕೇಳಿ.
ಮುಖ್ಯಮಂತ್ರಿಗಳಿಗೆ ಕಿವ್ಯಾಗ ಹೇಳಿನಿ ಸರ್, ಫೆಬ್ರವರಿ 10ನೇ ತಾರೀಕು ನೋಡ್ರಿ ನಮ್ ಕಬ್ಬಿನ ಹಣ ಬಂದಿಲ್ಲ, ರೈತರ ಬ್ಯಾಂಕಿಂದ ಎಲ್ಲ ವಸೂಲಿ ಆಲತ್ತಂತ ಅಲ್ಲಿ ನಾನು
ಸರ್, ನಾವೇನು ದಾನ ಧರ್ಮ ಬೇಡತ್ತಿಲ್ರಿ ಸರ್. ನಾವು
ಏ ಛೆ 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 ಛೆ, ನಾವ್
ಅವ್ರಿಗೆ
ಸರ್, ನಾವು
ನಿಮ್ದು ವಿರುದ್ಧ ಇಲ್ಲ ಇಲ್ಲ,
ನೀವು
ಸರ್ ಸರ್ ನಮ್ಮ
ನಾವ್
ಇರೋದಲ್ಲತ್ತಿಲ್ಲ ಸರ್, ಅವ್ರ ಸರ್ಕಾರ ಆದೇಶ ಪಾಲನೆ ಮಾಡ್ಲಿ.
ಮಾಲ್ ಒಯ್ದಾರ, ರೊಕ್ಕ ಕೊಟ್ರೆ ನಾವು ಇಲ್ಲಿ ತನ ಬರೋ
ಅಲ್ರಿ,
ನೀವು ಮನಸ್ಸು ಮಾಡಿದ್ರೆ ಭೇಟಿ ಮಾಡಿಸ್ಬೋದು ಈಗಲೂ ಅಲ್ಲಿ
ಅಂತದೇನ್ರಿ? 3 ತಿಂಗಳು ಹಿಡಿದು ನಮ್ ದುಡ್ಡು ಕೊಡ್ತಾ ಇಲ್ಲ.
ನಾವ್ ಭೇಟಿ ಮಾಡಿಸ್ತೀವಿ ಅಂತಾನೆ ಹೇಳಿದ್ವಿ, ನಾವ್ ಇಲ್ಲ ಅಂತ ಎಲ್ಲಿ ಹೇಳಿದೀವಿ?
ಸರ್. ಒಂದು ಹೇಳಿದ್ರಿ 20,000 ರೈತರು ಅದು ಜನ ಅಲ್ಲಿ ಕಾಯ್ತಾ ಇದ್ದಾರೆ. ಇಲ್ಲಿ ನಾವು ಬಂದಿದ್ದು ಲಕ್ಷಾವಧಿ ರೈತರ ಬಗ್ಗೆ ಬಂದೀವಿ.
ಹಾ, ಸಾವಿರ
20,000 ಜನರಲ್ಲ ಅಲ್ಲಿ ಫಾಲೋವರ್
ಏ ಇಲ್ಲ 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 ಇಲ್ಲ, ನಾವ್ ಅದನ್ನ ಹೇಳತ್ತಿಲ್ಲ.
ಒಬ್ಬೊಬ್ಬರು
1 ಲಕ್ಷಾವಧಿ ರೈತರದು ಸಮಸ್ಯೆ ತಗೊಂಡು ನಾವು ಇಲ್ಲಿ ಬಂದೀವಿ.
ಲೇಟ್ ಆಗಿದೆ, ನಿಮ್ದು ಸಮಸ್ಯೆ ಕೇಳಾಕ್ ಟೈಮ್ ಆಗತ್ತೆ ಇಲ್ಲ ಅಂತ ಅದನ್ನ ಹೇಳ್ತಾ ಇದ್ದೀವಿ.
ಇಲ್ಲ ಆಗ್ತದೆ ಸರ್, ಆದ್ರೆ ಮಾಡಿಸ್ರಿ. ಇಲ್ದೋದ್ ನಾವು ನಿಮ್ಮ ಮೇಲೆ ನಾವು ಕಿವಿ ಹಿಡ್ಕೊಂಡು ಹೇಳ್ತೀನಿ, ನಾವು ನಿಮ್ಮಲ್ಲಿ ನಿರ್ಮಿ ಸರಿಗೆ ಬಂದು ಆಫೀಸ್
5 ನಿಮಿಷ, 5 ನಿಮಿಷ.
ನೋಡ್ರಿ, ಈಗ ಲೇಟ್ ಆತು, ಸಾಹೇಬ್ರ ಆಮೇಲೆ ಬರ್ತೀನಿ ಅಂದ್ರು.
ಬಂದು ಹೇಳ್ಬೇಕು.
ಹೇಳಿ, ನೀವೇ ಹೇಳಿ, ಎಲ್ಲರೂ ಸಮಾನವಾಗಿ ನೋಡ್ಬೇಕಲ್ಲ,
ಒಬ್ಬ ರಾಜ್ಯದ ರಾಜ್ಯ ಬಂದು ಜಿಲ್ಲಾಗ
ಈಗ ನಿಮ್ಮನ್ನ
ಜಿಲ್ಲಾಡಳಿತ ಎಲ್ಲರೂ ಸಮಾನವಾಗಿ ನೋಡ್ಬೇಕಲ್ಲ.
ಬಂದು ಜಿಲ್ಲೆ ಒಳಗೆ ಒಂದ್ 5 ನಿಮಿಷ 10 ನಿಮಿಷ ಟೈಮ್,
ಅವರೇ
ಬೀದರ್ ಜಿಲ್ಲೆದು ಸ್ವಲ್ಪ
1 ಗಂಟೆ ಲೇಟ್ ಆದ್ರೆ ಜನ ಕೂಡ್ತದ, ನಾಳೆ
ಈಗ ಎಲ್ಲಾ ಸಂಘಟನೆಯವರು
ನಮಗ್ ಉತ್ತರ ಕರ್ನಾಟಕ
ಕೂತಾರ, ಊಟ ನೀರು ವ್ಯವಸ್ಥೆ ಅದ
ಸಮಾನವಾಗಿ ನೋಡ್ಬೇಕ ನೋಡ್ಬಾರ್ದು?
ನೋಡ್ರಿ ಸರ್,
ನೀವು
ಮತ್ತೆ ನೋಡ್ಬೇಕು ಅಂದ್ರೆ ಈಗ ಎಲ್ಲರಿಗೂ ಹೆಂಗ್
ಮಾಡಲ್ರಿ ಬಿಡಲ್ರಿ
ಫ್ಯಾಕ್ಟ್ರಿಯನ್ನ
ಮಾಡ್ಬೇಕು ನಾವು?
ಸರ್.
ಸರ್ ನೋಡ್ರಿ, ನಮ್ ಬೀದರ್ಕ್ ಅನ್ಯಾಯ ಆಗ್ಲತ್ತದ.
ಮಾಡ್ರಿ, 10 ನಿಮಿಷ ಆಗಲ್ಲ, ನೀವು ಮನಸ್ಸು ಮಾಡ್ರೆ ಆಗ್ತದ. ಆದ್ರೆ ನಾವು ನಿಮ್ಮ ಮೇಲೆ ಅಜ್ಜಿ ಹಾಕ್ಲತ್ತಿಲ್ಲ.
ನಮ್ಮ ಬೀದರ್ ಸರ್, ನಮ್
ಸ್ವಾಮಿಗಳೇ,
ಫ್ಯಾಕ್ಟ್ರಿದವರು ದುಡ್ಡು ಕೊಡ್ತಾ ಇಲ್ಲ ರೈತರದ್ದು
ಬೀದರ್ಕ ಎಲ್ಲಾ ರೀತಿಯಿಂದ ಅನ್ಯಾಯ ಆಗ್ಲತ್ತದ ಸರ್.
ಈಗ ನಮ್ಗೆ ಇಲ್ಲ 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 ಇಲ್ಲ
ಅಂತೇಳಿ ತಮ್ಮ ನಾಲೆಜಾಗ ಎಂದಿ ಹಿಡ್ದದ ಇವತ್ತಿನ ತನ ನಮ್ ಕೆಲಸ ಆಗ್ತಾ ಇಲ್ಲ
ನಾವು ನೀವು ಬಂದ ನಂತರ ಹೋರಾಟ ಜಿಲ್ಲೆ ಒಳಗೆ ಬಹಳ ಕಮ್ಮಿ ಬಂದಿವಿ, ಇಬ್ರು ಬಂದಿದ್ದಾಗ ನಮ್ಗೆ ಅದಕ್ಕೆ ನಿಮಗೆ ಅರ್ಥ ನಾವು
ಬೀದರ್ಕ
ಈಗ ಅದಕ್ಕಿಂತ ಇದು ಇಂಪಾರ್ಟೆಂಟ್ ಇದೆಪ್ಪ.
ರೈತ ಗುರುತಿಸ್ಕೊಂಡಿಲ್ಲ ಸರ್.
ಈಗ ಸಿಎಂ ಬಂದಾಗ
ಇಲ್ಲ ಅಂದ್ರೆ ನೀವು ಮೊದಲೇ ಮಾಡಿಸ್ತೀರಿ, ಯಾಕಂದ್ರೆ ನಾವು ಏನೋ ಬಂದಾರ ನಡೆದದ ಅಂತ ಇಲ್ಲ.
ಇಲ್ರಿ, 10-12 ಸಂಘಟನೆಯವ್ರು ಬಂದ್ರೆ ನಾವೇನ್ ಮಾಡ್ಬೇಕು ಹೇಳಿ ಈಗ?
ಸಂಘಟನೆ 1000 ಇರ್ಲಿ ಸರ್, ಪ್ರಜಾಪ್ರಭುತ್ವ ಇದೆ.
ಏ ಹಂಗ್ ಮಾತಾಡ್ಬಾರ್ದು, ತಪ್ಪಾಗತ್ ತಪ್ಪಾಗತ್ ತಪ್ಪಾಗತ್.
ಇಲ್ಲ ಸರ್, ಪ್ರಜಾಪ್ರಭುತ್ವ ಇದೆ, ನಾವು ಬೇಡ ಅಂದ
ಬೇರೆಯವ್ರಿಗೂ ನೀವು ಹಂಗ್ ಮಾತಾಡ್ಬಾರ್ದು.
ನಾವ್ ಬ್ಯಾರ್ಯಾರಿಗೆ
1000 ಸಂಘಟನೆ ಇರ್ಲಿ
ಇಲ್ಲ ಇಲ್ಲ ಇಲ್ಲ, ತಪ್ಪಾಗತ್ತೆ
ಬ್ಯಾಡ ಅನ್ನತ್ತೀವಿ ಸರ್.
ಇಲ್ಲ ಇಲ್ಲ ಇಲ್ಲ,
ತಪ್ಪಾಗತ್ತೆ
ಇಲ್ರಿ.
ಸರ್.
ತಪ್ಪಾಗತ್ತೆ.
ನಾವ್
ನಾವು ಭೇಟಿನೇ ಮಾಡಲ್ರಿ, ನಾಳೆಗೆ ದುಡ್ಡು ಹಾಕಿಸ್ತಾ ಅಂತ ಹೇಳ್ರಿ ನೀವು ಸರ್.
ಈಗ ಕಾರಂಜ, ಈಗ ಕೇಳಿ, ಕಾರಂಜದವರು ಬರ್ತಾ ಇದಾರೆ,
ಅವ್ರಿಗೂ ರಿಕ್ವೆಸ್ಟ್ ಮಾಡಿವಿ.
ನಾವು ಸಿಎಂ ಬಿ ಭೇಟಿ ಮಾಡಲ್ಲ ಸರ್.
ಎಲ್ಲರಿಗೂ ಅವರು ಎಲ್ಲ ಒಪ್ಪಿದ್ದಾರೆ, ಎಲ್ರು ಒಂದಾಗ್ಬೇಕಲ್ಲ.
ಸರ್, ನಾವು ಸಿಎಂಗೂ ಭೇಟಿ ಮಾಡಲ್ಲ, ನಾವು ಹೋಯ್ತೇವೆ. ಸಾಬ್ರ ಹೇಳದ ನಾಳೆಗೆ ಸಾಯಂಕಾಲ ತನ ನಿಮ್ ದುಡ್ಡು ಹಾಕಿಸ್ತೇವೆ ಅಂತ ಹೇಳಿದ್ರೆ ನಮ್ಮ ಮಾಲ್ ಒಯ್ದಾರ, ರೊಕ್ಕ ಇಸ್ಕೊಡ್ಬೇಕು.
ಆಯ್ತು, ನಾವು
ಇದು ಒಂದು ಹೇಳ 14
ಕೇಳಪ್ಪ ಮರೆ, ನಾಳೆ ಸಾಯಂಕಾಲ ಅನ್ನೋದು ಮಾತು ನಾವು ಕೊಡಕ್ಕೂ ಸಾಧ್ಯ ಇಲ್ಲ. ಅದು ಹೇಳಿದ್ರು ಸುಳ್ಳಾಗತ್ತ, ವಾಸ್ತವಿಕತೆಯಿಂದ ದೂರ ಇರ್ತೈತಿ. ಸುಮ್ಮ ಅವು ಆಗ್ಲಾರ್ದ ಮಾತು ಮಾತಾಡಕ್ಕಾಗಲ್ಲ.
ಎಷ್ಟು ದಿವಸ?
ಸರ್, 3 ತಿಂಗಳಾಯ್ತ್ರಿ, ದುಡ್ಡು ಇಲ್ಲ.
ನೋಡಪ್ಪ, ಆಯ್ತು, ನಿಮ್ಮ ಇಷ್ಟ. ಈಗ ನಾವು ಇನ್ನ ಭಾಳ ಎಷ್ಟು ಮಾತಾಡಲಿ ರೋಡ್ ಮೇಲೆ ನಿಂತು.
ನಮ್
ಒಂದು ಸರ್ ಸರ್ ನೋಡ್ರಿ,
ಎಲ್ಲ ಸಂಘಟನೆಯವರು ನಾವು ಹೋಗೋ ಟೈಮಿಗೆ ಕೊಡಿಸ್ತೀವಿ ಅಂತೇಳಿ ಎಲ್ಲ ರಿಕ್ವೆಸ್ಟ್
ಎಲ್ಲರಿಗೂ
ನಮ್ಗ ಬೆಂಗಳೂರು
ಮಾಡಿ ಎಲ್ಲರೂ ನಿಂದಿರ್ಸಿವಿ.
ಹೇಳಿ, ಎಲ್ಲರಿಗೂ ಒಂದೇ ನ್ಯಾಯ
ಸರ್
ನಿಮಗೂ ಅದೇ ರಿಕ್ವೆಸ್ಟ್
ಮಾಡ್ಬೇಕಾಗ್ತದೆ, ಎಲ್ಲರಿಗೂ ತಪ್ಪು
ಸರ್
ಮಾಡತ್ತೀವಿ, ಇಷ್ಟಕ್ಕೂ ನಿಮ್ಮ ಇಷ್ಟ.
ಮಾಡಕ್ಕಾಗಲ್ಲ.
ಒಂದೇ ಮಾತು ಕೇಳ್ರಿ. ನಾವು ಬೆಂಗಳೂರಿಗೆ ಹೋದ್ರು ನಮ್ಮ ಕಡೆಗಣಿಸ್ಲತ್ತಾರ. ನಮ್ಮ bidar ಅವ್ರ ಲೆಕ್ಕದಾಗೆ ಇಲ್ಲ, ನೀವು ಹಂಗೆ ಮಾಡ್ಬೇಡ್ರಿ.
ಏನಿಲ್ಲ, ನಾವ್ ಯಾವಾಗೂ ಮಾಡಿಲ್ಲ, ನಾವ್ ಯಾವಾಗ ಮಾಡಿಲ್ಲ.
ಇಲ್ಲ ಇಲ್ಲ ಬೇ, ನಾವು ಮಾಡಿಲ್ಲ, ನಾವು ಮಾಡಿಲ್ಲ.
ನೀವು ಲಾಸ್ಟ್ ಟೈಮ್ ನಮ್ ಕೈ ಕೊಟ್ಟು ಹೋಗಿರಿ.
ಸಾಮೇರಿ ಕೇಳ್ರಿ, ನಾವು ಯಾವ್ದು ಕಡೆ ಎಣಿಸಿಲ್ಲ.
ನಾವ್ ಏನಂತಂದ್ರೆ ಸಾಹೇಬ್ರಿಗೆ ಹೇಳಿ ನಿಮ್ ಪರವ
ಅಲ್ಲಿ ನಮ್ಮ
ಸರ್,
ನಾವು ಅದನ್ನ ಕೊಟ್ಟು ಕಳಿಸಿದ್ವಿ.
ಬೀದರ್ಕ ಮಾಡ್ರಿ ಸರ್.
ಒಂದು ವಿಷಯ, ಒಂದು ವಿಷಯ ಹೇಳ್ತೀನಿ ಸರ್. ಈಗ ಬಂದು.
ದುಡ್ಡು ಯಾಕೆ ರೊಕ್ಕ ಸೇರಿ ಅಂತ ಕೇಳ್ರಿ ಸರ್.